ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ಹೋಪನೋಪನೋ ಹೀಲರ್ ಮತ್ತು ಲೈಫ್ ಕೋಚ್. ಈಗ ನಿಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳಿಂದ ನೀವು ಕಷ್ಟಪಡ್ತಾ ಇರ್ತೀರ. ಆರೋಗ್ಯದಲ್ಲಿ ಸಮಸ್ಯೆಗಳಾಗಿರಬಹುದು, ಅಥವಾ ಸಂಬಂಧಗಳಲ್ಲಿ ಸಮಸ್ಯೆ ಆಗಿರಬಹುದು, ಅಥವಾ ವೃತ್ತಿಯ ಸಮಸ್ಯೆಗಳಾಗಿರಬಹುದು, ಅಥವಾ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗಿರಬಹುದು. ಯಾವುದೇ ಒಂದು ಪ್ರಾಬ್ಲಮ್ ಯಾಕೆ ಬಂತು, ನೀವು ಯಾಕೆ ಅಟ್ರ್ಯಾಕ್ಟ್ ಮಾಡ್ಕೊಂಡ್ರಿ, ಯಾಕೆ ಅಂತ ಅಂದರೆ ಅದೇ ನಿಮ್ಗೆ ಈ ವಿಡಿಯೋಲಿ ಗೊತ್ತಾಗುತ್ತೆ. ನಿಮ್ಮ ಲೈಫ್ಗೆ ತುಂಬಾ ಮುಖ್ಯವಾಗಿರುವಂಥ ವಿಡಿಯೋ ಇದು. ಸೊ ಇದನ್ನು ಲಾಸ್ಟ್ವರೆಗೂ ಕೇಳಿಸ್ಕೊಳ್ಳಿ, ಮಿಸ್ ಮಾಡಬೇಡಿ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಬಿಡಿ. ಆಗ ನೀವು ನಂದು ಯಾವುದು ವಿಡಿಯೋ ಮಿಸ್ ಮಾಡಲ್ಲ. ಎಲ್ಲ ಒಳ್ಳೆ ಒಳ್ಳೆ ಮಾಹಿತಿಯನ್ನೇ ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಹಾಗಾಗಿ ಸೊ ಈಗ ಈ ಇಡೀ ಪ್ರಪಂಚ ಅಂದರೆ ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ಒಂದು ವೈಬ್ರೇಷನ್. ವೈಬ್ರೇಷನ್ ಅಂದರೆ ಏನು? ಹೀಗೆ ಕಂಪನ. ಈಗ ನೀವು ಒಂದು ಗ್ಲಾಸನ್ನು ಒಂದು ಟೇಬಲ್ ಮೇಲೆ ಇಟ್ಟಿರ್ತೀರ. ನೀವು ಮೈಕ್ರೋಸ್ಕೋಪ್ ನಿಮ್ಮ ಕಣ್ಣಿಂದ ನೋಡಿದ್ರೆ ಸುಮ್ಮನೆ ಗ್ಲಾಸ್ ಹೀಗೆ ನಿಂತಿದೆ, ಬಟ್ ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಅದು ಅಲ್ಲಾಡ್ತಾ ಇರುತ್ತೆ. ಆವಾಗ ಅರ್ಥ ಆಗುತ್ತೆ ನಮಗೆ, ಓ ಇಡೀ ಬ್ರಹ್ಮಾಂಡದಲ್ಲೇ ವೈಬ್ರೇಷನ್ ಅನ್ನೋದಿದೆ ಅಂತ. ಸೊ ಈ ವೈಬ್ರೇಷನ್ ಇದ್ದಾಗ ನಮ್ಮಲ್ಲಿ ಕೂಡ ಇರುತ್ತೆ ವೈಬ್ರೇಷನ್. ಆ ವೈಬ್ರೇಷನ್ ಬಂದು ಜಾಸ್ತಿ ಕಡಿಮೆ ಅಂತ ಆದಾಗ ಅದನ್ನು ನಾವು ಹೇಗೆ ಇವಾಗ ರೇಡಿಯೋ ಸ್ಟೇಷನ್ ಅಂತ ಇರುತ್ತೆ, ಅದರಲ್ಲಿ ನಾವು ಫ್ರೀಕ್ವೆನ್ಸಿನ ಟ್ಯೂನ್ ಮಾಡ್ತೀವಿ ಅಲ್ವಾ? ಬೇರೆ ಬೇರೆ ಸ್ಟೇಷನ್ಗೆ ಹೋಗ್ಬೇಕಂದ್ರೆ ಬೇರೆ ಬೇರೆ ಫ್ರೀಕ್ವೆನ್ಸಿನ ಟ್ಯೂನ್ ಮಾಡ್ತೀವಿ. ಅದೇ ಥರ ನಮ್ಮಲ್ಲಿ ಕೂಡ ಬೇರೆ ಬೇರೆ ಸ್ಟೇಷನ್ಗಳಿರುತ್ತೆ, ಅದನ್ನು ಟ್ಯೂನ್ ಮಾಡ್ಕೋಬೇಕು. ಏನದು ಅಂದರೆ ಫ್ರೀಕ್ವೆನ್ಸಿ, ನಮ್ಮ ಎನರ್ಜಿ ಲೆವೆಲ್ಲು, ನಮ್ಮಲ್ಲಿರೋ ಒಂದು ಎನರ್ಜಿ, ಆ ಎನರ್ಜಿನ ಜಾಸ್ತಿನ ಕಡಿಮೆನ ಹೇಗಿದೆ ಅನ್ನೋದನ್ನೇ ಫ್ರೀಕ್ವೆನ್ಸಿ ಅಂತೀವಿ. ಸೊ ಈಗ ನಾವೇನಾದರೂ ಯಾವಾಗಲೂ ಖುಷಿ ಖುಷಿಯಾಗಿದ್ದು, ತುಂಬ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ, ನಂಬಿಕೆಯಿಂದ, ಪ್ರಶಾಂತವಾಗಿ, ರಿಲ್ಯಾಕ್ಸ್ಡ್ ಆಗಿ, ಕೂಲಾಗಿ, ಕಾಮಾಗಿ ಈ ಥರ ಇದ್ದಾಗ ನಮ್ಮ ಫ್ರೀಕ್ವೆನ್ಸಿ ಹೈಯಲ್ಲಿರುತ್ತೆ. ಯಾವಾಗ ಫ್ರೀಕ್ವೆನ್ಸಿ ಹೈ ಆಗಿರುತ್ತೋ ನಮ್ಮ ವೈಬ್ರೇಷನ್ ಕೂಡ ಹೈ ಆಗಿರುತ್ತೆ. ಆವಾಗ ಈ ಯೂನಿವರ್ಸ್ನ ವೈಬ್ರೇಷನ್ ಜೊತೆ ನಮ್ಮ ವೈಬ್ರೇಷನ್ ಕೂಡ ಸರಿಯಾಗಿರುತ್ತೆ, ಸರಿ ಸಮವಾಗಿರುತ್ತೆ. ಆಗ ನಮಗೇನು ಬೇಕೋ ನಾವು ಅದು ವಿಜುವಲೈಸ್ ಮಾಡಿಕೊಂಡ್ರೆ ಸಿಕ್ಬಿಡುತ್ತೆ, ನಾವು ಅಫರ್ಮೇಷನ್ಸ್ ಹೇಳ್ಕೊಂಡ್ರೆ ಸಿಕ್ಬಿಡುತ್ತೆ. ಅದೇ ನಮ್ಮ ಫ್ರೀಕ್ವೆನ್ಸಿ ಡೌನ್ ಆಗಿತ್ತು ಅಂತ ಅಂದರೆ ನಾವು ಯಾವಾಗಲೂ ಕೋಪದಲ್ಲಿ, ದುಃಖದಲ್ಲಿ, ಬೇಜಾರಲ್ಲಿ, ನೋವಲ್ಲಿ, ಈ ಥರ ಲೋ ಎಮೋಷನ್ಸಲ್ಲಿದ್ದಾಗ ನಮ್ಮ ಫ್ರೀಕ್ವೆನ್ಸಿ ತುಂಬ ಲೋ ಆಗಿರುತ್ತೆ. ಆಗ ನಮ್ಮ ವೈಬ್ರೇಷನ್ ಕೂಡ ಲೋ ಆಗಿರುತ್ತೆ. ಆದರೆ ಈ ಬ್ರಹ್ಮಾಂಡದಲ್ಲಿರೋ ಫ್ರೀಕ್ವೆನ್ಸಿ ಇಲ್ಲಿದೆ, ನಮ್ಮ ಫ್ರೀಕ್ವೆನ್ಸಿ ಇಲ್ಲಿದೆ ಅಂದಾಗ ಏನಾಗುತ್ತೆ? ಎಲ್ಲ ಕಷ್ಟಗಳು, ನೋವುಗಳು, ಸಮಸ್ಯೆಗಳು ಅದನ್ನೇ ಅಟ್ರ್ಯಾಕ್ಟ್ ಮಾಡ್ತೀವಿ ನಾವು.
ಸೊ ಈಗ ನಿಮ್ಮಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆ ಇದೆಯಾ, ಅಥವಾ ರಿಲೇಷನ್ಶಿಪ್ಪಲ್ಲಿ ಸಮಸ್ಯೆ ಇದೆಯಾ, ಅಥವಾ ಕರಿಯರಲ್ಲಿ ಸಮಸ್ಯೆ ಇದೆಯಾ, ಅಥವಾ ಹಣದ ಸಮಸ್ಯೆ ಇದೆಯಾ, ಯಾವ ಸಮಸ್ಯೆ ಇದೆ? ಈ ಸಮಸ್ಯೆ ಅದಕ್ಕೆ Frequency ಲೋ ಆಗಿದೆ ಆ ಸಮಸ್ಯೆಯಲ್ಲಿ ಅಂದರೆ ಅದನ್ನು Frequency ಹೇಗೆ ಹೈ ಮಾಡ್ಕೊಳ್ಳೋದು, ಇಂಥ ವಿಷಯಗಳನ್ನು ನಿಮಗೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನೂ ಒಂದು ವಿಷಯ, ಇಂಪಾರ್ಟೆಂಟ್ ವಿಷಯ, ನಾವು ಹೆಂಗಸರೇ ಆಗಿರಲಿ ಗಂಡಸರೇ ಆಗಿರಲಿ ಪ್ರತಿ ಒಬ್ಬರಲ್ಲಿ ಸ್ತ್ರೀ ಶಕ್ತಿ ಪುರುಷ ಶಕ್ತಿ ಅಂತ ಇರುತ್ತೆ. ಮ್ಯಾಸ್ಕ್ಯುಲೈನ್ ಎನರ್ಜಿ, ಫೆಮಿನೈನ್ ಎನರ್ಜಿ ಅಂತ. ಎರಡೂ ಎನರ್ಜೀಸ್ ಬ್ಯಾಲೆನ್ಸ್ಡ್ ಆಗಿದ್ದಾಗ ಆಗ ನಮ್ಮ ಲೈಫಲ್ಲಿ ಕೂಡ ಎಲ್ಲ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಸಪೋಸ್ ನಮ್ಮಲ್ಲಿ ಏನಾದರೂ ಸ್ತ್ರೀ ಶಕ್ತಿ ಡೌನ್ ಆಗಿದೆ, ಪುರುಷ ಶಕ್ತಿ ಜಾಸ್ತಿ ಆಗಿದೆ ಅಂದರೆ ರಿಲೇಷನ್ಶಿಪ್ಸಲ್ಲಿ ಪ್ರಾಬ್ಲಮ್ಸ್ ಆಗ್ತಿರುತ್ತೆ. ಅಥವಾ ಪುರುಷ ಶಕ್ತಿ ಲೋ ಆಗಿದೆ, ಸ್ತ್ರೀ ಶಕ್ತಿ ಹೈ ಆಗಿದೆ, ಈ ಥರ ಇದ್ದಾಗ financial problems, career related problems ಈ ಥರದ್ದೆಲ್ಲ ಬರುತ್ತೆ. ಸೊ ಇದೆಲ್ಲ ಫ್ರೀಕ್ವೆನ್ಸಿನೇ, ಎಲ್ಲವೂ Frequency ಕೆಳಗೆ ಬರುತ್ತೆ. ಸೊ ಈಗ ನಿಮ್ಮ ಫ್ರೀಕ್ವೆನ್ಸಿನ ಹೇಗೆ ನೀವು ಹೈ ಮಾಡಿಕೊಂಡ್ರೆ ನಿಮ್ಮ ಲೈಫ್ ಹೇಗೆ ಅಪ್ಗ್ರೇಡ್ ಆಗುತ್ತೆ ಅಂತ ತಿಳ್ಕೊಳ್ಳುವಂಥ ಒಂದು ಅದ್ಭುತ ಅವಕಾಶ ಇಲ್ಲಿದೆ ನಿಮಗೆ. ಏನದು ಅಂದರೆ Advance Law of Attraction course. ಈ ಅಡ್ವಾನ್ಸ್ ಲಾ ಆಫ್ ಅಟ್ರಾಕ್ಷನ್ ಕೋರ್ಸಲ್ಲಿ ತುಂಬ ಲೆಸನ್ಸ್ ಇದೆ, ಇನ್ಕ್ಲೂಡಿಂಗ್ ಚಕ್ರಾಸಲ್ಲಿ ಯಾವ ಎಮೋಷನ್ಸ್ ಇದೆ, ಯಾವ ಎಮೋಷನ್ನ ಹೇಗೆ ಬದಲಾಯಿಸಿದ್ರೆ ನಿಮ್ಮ Frequency ಹೈ ಆಗುತ್ತೆ, ಅಷ್ಟು ಅದ್ಭುತವಾದ ವಿಷಯಗಳಿರೋದ್ರಿಂದ ನೀವು ಇದು ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇದೆ. ಇಷ್ಟ ಇರೋರು ಈ ಅಡ್ವಾನ್ಸ್ ಲಾ ಆಫ್ ಅಟ್ರಾಕ್ಷನ್ ಕೋರ್ಸನ್ನು ಕಲಿಬೇಕು, ನೀವೊಬ್ಬ ಲಾ ಆಫ್ ಅಟ್ರಾಕ್ಷನ್ ಕೋಚ್ ಆಗಬೇಕು ಅಂತ ಇಷ್ಟ ಇರೋರು ಕೆಳಗಡೆ WhatsApp link ಇದೆ, ಬನ್ನಿ WhatsApp enquiry ಮಾಡಿ, ನಾನು ಅದ್ರ ಬಗ್ಗೆ ಹೇಳ್ತೀನಿ. ಇನ್ನು ನಿಮಗೆ ಬರೀ ನಿಮ್ಮ ಲೈಫನ್ನು ಮಾತ್ರ ಅಪ್ಗ್ರೇಡ್ ಮಾಡ್ಕೊಳ್ಳೋದಲ್ಲದೆ ನೀವು ಬೇರೆಯವರ life as a coach, as a law of attraction coach, ನೀವು ಬೇರೆಯವ್ರ ಲೈಫನ್ನು ಕೂಡ ಅಪ್ಗ್ರೇಡ್ ಮಾಡಿಸ್ಬೋದು. ನಿಮ್ಮ ಫ್ಯಾಮಿಲಿಯಲ್ಲಿರೋ ಇನ್ನೂ ಬೇರೆಯವರು ಅಥವಾ ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ಈ ಥರ ಲಾ ಆಫ್ ಅಟ್ರಾಕ್ಷನ್ ಕೋಚ್ ಆಗಿ. ಸೊ ಈ ಲಾ ಆಫ್ ಅಟ್ರಾಕ್ಷನ್ ಕೋಚಲ್ಲಿ ಅದ್ಭುತವಾದ ವಿಷಯಗಳಿದೆ ಸ್ನೇಹಿತರೆ. ಬರೀ ಇಷ್ಟೇ ಅಲ್ಲ, ಇನ್ನೂ ಎಷ್ಟೆಷ್ಟೋ ಇದೆ. ನಿಮಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ಇದೆಯಾ ಲಾ ಆಫ್ ಅಟ್ರಾಕ್ಷನಲ್ಲಿ ಅಂತ. ಬರೀ ಅಫರ್ಮೇಷನ್ಸ್, ವಿಜುವಲೈಸೇಷನ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ಮ Manifestation ಸಿಗುತ್ತಾ? ನೋ. ನಮ್ಮ Frequency ಹೈ ಆಗಬೇಕು, ನಮ್ಮಲ್ಲಿ ಯಾವುದೇ ರೀತಿಯಾದ ಬ್ಲಾಕೇಜಸ್ ಇರಬಾರ್ದು. ಹೇಗೆ ನಾವು ಬ್ಲಾಕೇಜಸನ್ನು ರಿಮೂವ್ ಮಾಡಿ ಫ್ರೀಕ್ವೆನ್ಸಿನ ಹೈ ಮಾಡ್ಕೊಳ್ಳೋದು ಅಂದರೆ ಈ ಕೋರ್ಸಲ್ಲಿ ಕಲಿತೀರಾ. ಸೊ ಬನ್ನಿ, ನಿಮ್ಮ ಲೈಫನ್ನು ನೀವು ಅಪ್ಗ್ರೇಡ್ ಮಾಡ್ಕೊಳ್ಳಿ. ಯಾಕೆಂದರೆ ಲೈಫ್ ಅಪ್ಗ್ರೇಡ್ ಆಯಿತು ಅಂದರೆ ನೀವು ಅಪ್ಗ್ರೇಡ್ ಆಗ್ತೀರಾ, ನಿಮ್ಮ ಫ್ಯಾಮಿಲಿ ಕೂಡ ಅಪ್ಗ್ರೇಡ್ ಆಗುತ್ತೆ. ನೀವು ಊಹೆನೇ ಮಾಡದೇ ಇರೋ ರೀತಿ ನಿಮ್ಮ ಜೀವನ ಬದಲಾಗುತ್ತೆ. ಏನು ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದು ಸಿಗೋಕೆ ಸ್ಟಾರ್ಟ್ ಆಗುತ್ತೆ. ಅದೇ ಅಲ್ವಾ ಅಟ್ರಾಕ್ಷನ್ ಅಂದರೆ? ಆ ಹೆಸರಲ್ಲೇ ಇದೆ ಅಟ್ರಾಕ್ಷನ್ ಅಂದರೆ, ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ ಎಲ್ಲವನ್ನ. ಸೊ ಈ ರೀತಿ ನೀವು ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಆಸೆ ಇದ್ದಲ್ಲಿ ಬನ್ನಿ ಬೇಗ WhatsApp ಲ್ಲಿ ಬನ್ನಿ, ಡೀಟೇಲ್ಸ್ ಹೇಳ್ತೀನಿ. ನೀವು law of attraction coach ಆಗ್ಬೋದು. ಸೊ ಇಲ್ಲಿಗೆ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋಲಿ ನಿಮ್ಮ ಮುಂದೆ ಬರ್ತೀನಿ. ತುಂಬ ತುಂಬ ಮುಖ್ಯವಾದ, ನಿಮ್ಮ ಲೈಫನ್ನು ಅಪ್ಗ್ರೇಡ್ ಮಾಡ್ಕೊಳ್ಳುವಂಥ ಮುಖ್ಯವಾದ ವಿಷಯಗಳನ್ನೇ ನಾನು ತೊಗೊಂಡು ಬರ್ತಾ ಇರ್ತೀನಿ. ಸೊ ಯಾವ ವಿಡಿಯೋನೂ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಮಾತುಗಳು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.